ಯಾರು ಘೋಷಣೆ ಹಾಕ್ಬೇಡ್ರಿ. ಘೋಷಣೆ ಹಾಕ್ಬೇಕು, ನಿಮ್ ಕೈಲಿ ಮೈಕ್ ಬರ್ತದೆ. ಹಲೋ, ಬರ್ಬೇಕಲ್ಲ, ಅಲ್ಲಿ ಹಂಗೆ ಕೂತವ್ರು. ಈ ಕಡೆ ಜಾಗ ಐತೆ. ಅಲ್ಲಿ ಅಲ್ಲಿ ನಿಂತ್ಕೊಂಬೇಡ್ರಿ, ದಯವಿಟ್ಟು ಬನ್ನಿ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ರಾಜ್ಯಾಧಿಪತಿ ಶ್ರೀರಾಮಚಂದ್ರ ಪ್ರಭು ಕಿ, ಶ್ರೀ ಕೃಷ್ಣ ಪರಮಾತ್ಮ ಕಿ, ಭಾರತ್ ಮಾತಾ ಕಿ. ಗೀತಾ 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 ಗೀತಾ. ಹಿಂದೂ ವಿರೋಧಿಗಳ ಯಾಳಿಗೆ ಧಿಕ್ಕಾರ! ಹಿಂದೂ ವಿರೋಧಿಗಳಿಗೆ ಯಾಳಿ ಧಿಕ್ಕಾರ! ಹಿಂದೂ ವಿರೋಧಿಗಳಿಗೆ ಯಾಳಿ ಧಿಕ್ಕಾರ! ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಹರೇ ಕೃಷ್ಣ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಶ್ರೀ ಕೃಷ್ಣ ಭಗವಾನ್ ಕಿ, ಶ್ರೀ ರಾಮಚಂದ್ರ ಪ್ರಭು ಕಿ, ಸೀತಾ ಮಾತಾ ಕಿ, ಲಕ್ಷ್ಮಣ್ ಮಹಾರಾಜ್ ಕಿ, ಪವನ ಪುತ್ರ ಹನುಮಾನ್ ಕಿ, ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಕಾಳಿ ಮಾತಾ ಕಿ.
भारत माता की, सनातन हिंदू धर्म की, श्री रामचंद्र प्रभु की, सीता माता की, श्री कृष्ण भगवान की।
ಮುಖ್ಯವಾಗಿ ನಾವು ಸಂದೇಶವನ್ನು ಏನು ಕೊಡ್ತೀವಿ ಅಂತ ಹೇಳಿದ್ರೆ, ಸಂವಿಧಾನ ನಮ್ಮ ಎಲ್ಲ ಎಲ್ಲರ ಒಂದು ಹಕ್ಕು ಮತ್ತು ಬಾಧ್ಯತೆ, ಜವಾಬ್ದಾರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮೊದಲನೇದಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ಸಂವಿಧಾನ ಕೊಟ್ಟಿರೋದು ಒಂದು ಒಂದು ಶಕ್ತಿ ಅದು. ಅವ್ರನ್ನ ದೇವರಂತ ನಾವು ಆರಾಧನೆ ಮಾಡ್ತೀವಿ. ಇವತ್ತು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ದೇವರಂತ. ಇವತ್ತು ಏನು ಕಿಡಿಗೇಡಿಗಳು ಟಿ ಡಿ ಪಿ ಆಫೀಸ್ಗೆ ಹೋಗಿ ಆ ಒಂದು ಕೃಷ್ಣ ಪರಮಾತ್ಮನ ಒಂದು ಫ್ಲೆಕ್ಸ್ನ ಹರಿದಾಕಿದ್ದಾರೆ. ಅದು ನಿಜವಾಗ್ಲೂ ಅದು ಖಂಡನೀಯ ಆಗೋದು. ಅದರಿಂದ ನಮಗೆಲ್ಲ ನಾವು ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನ ಫ್ಲೆಕ್ಸ್ನ ಹರಿದಾಕಿದಾಗ ನಮಗೆಲ್ಲ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಬೆಂಕಿ ಬಿದ್ದಂಗಾಯ್ತು. ಇವತ್ತು ದಿನ ಈ ಒಂದು ಸಮಾಜದಲ್ಲಿ ಆ ರೀತಿ ಏಕಾಏಕಿ ಸರ್ಕಾರಿ ಕಚೇರಿಗಳಲ್ಲಿ ಆ ರೀತಿ ಹರಿಯುವಂಥ ಒಂದು ಕಾನೂನಾಗಲಿ ಬೇರೆ ಏನು ಸಂ.
ಡಿ ಸಿ ಸಾಹೇಬ್ರು ಇರಲಿಲ್ಲ, ಅಡಿಷನಲ್ ಡಿ ಸಿ ಸಾಹೇಬ್ರು ಇದ್ದರು. ಸೊ ಅವರು ಕೂಡ ನಮ್ಮ ರಿಕ್ವೆಸ್ಟ್ ಎಲ್ಲ ಕೊಟ್ಟಿದ್ದೆ, ಅವರು ನಮ್ಮ ಭರವಸೆ ಕೊಟ್ಟಿದ್ದಾರೆ, ಇಲ್ಲ ಇವ್ರ ಮೇಲೆ ನಾವು ಖಂಡಿತವಾಗ್ಲೂ ನಾವು ಆ್ಯಕ್ಷನ್ ತೊಗೊತೀವಿ, ಸೊ ಈ ಕೂಡಲೇ ನಾವು ಅವ್ರನ್ನ ಬಂಧಿಸ್ತೀವಿ ಅಂತ ನಮ್ಮ ಭರವಸೆ ಕೊಟ್ಟಿದ್ದಾರೆ. ಸೊ ಈ ಮುಖಾಂತರ ನಾನು ಎಲ್ಲ ಮೀಡಿಯಾದಲ್ಲಿ ಹೇಳ್ತಾ ಇದ್ದೀನಿ, ಸೊ ನಾನು ನಮ್ಮ ಧರ್ಮದವರೇ ನಮಗೆ ನಮ್ಮ ದೇವ್ರನ್ನ ಅವಮಾನ ಮಾಡಿದ್ರೆ ಇನ್ನು ಅನ್ಯ ಧರ್ಮದವರು ಯಾಕೆ ಮಾಡಲ್ಲ? ಸೊ ಅದಕ್ಕೆ ಇದೊಂದು ಎಚ್ಚರಿಕೆ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಅವ್ರಿಗಾಗಲೂ ಕೂಡ ಇದೊಂದು ಪಾಠ ಆಗಬೇಕು. ಸೊ ಈ ಮುಖಾಂತರ ನಾನು ಮೀಡಿಯಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಸೊ ನಮ್ಮದು ದೇವ್ರನ್ನ ಕಾಪಾಡ್ಕೊಳ್ಳೋದು ನಮ್ಮ ಎಲ್ಲರದ್ದು ಮೂಲಭೂತ ಹಕ್ಕಿದೆ. ಸೊ ಇದನ್ನು ಮಾಡಬೇಕು ಅಂತ ಈ ಮಾತುಗಳು ಹೇಳ್ಕೊಡ್ತಾ ನಮ್ಗೆಲ್ರಿಗೂ, ಎಲ್ಲ ಮೀಡಿಯಾ ಮಿತ್ರರಿಗೂ, ನಮ್ಮ ಎಲ್ಲ ಬಂಧುಗಳಿಗೂ ನಾನು ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಮಾಡಿದರೆ ಒಬ್ಬ ಟಿ ಡಿ ಪಿ ಕಚೇರಿಗೆ ನುಗ್ಗಿ ಅವಾಚ್ಯ ಪದ್ಯಗಳನ್ನು ನಿಲ್ಲಿಸಿ ನೀವೇನ್ ಮಾಡ್ಕೊಂತಾ ಇದೀರಿ ಅಂತ ಕಿತ್ತಿ ಅದನ್ನೆಲ್ಲ ಅರ್ಧ ಕಾಲಲ್ಲಿ ಹೊಸ್ಕಾಕಿದ್ದಾರೆ. ಇದ್ರ ನೋವು ಕೇವಲ ಇವತ್ತು ನಾವು ಬಂದು ಒಂದು ಕೊಡ್ತಾ ಇದೀರಿ ಅನ್ನೋದು ನೀವು ಮನಗಂಡಂಗೆ ಮಾಡದೆ ನಾವು ಏನ್ ಇದನ್ನ ನೋವನ್ನ ನಾವು ಸಹಿಸ್ಕೋಬೇಕಾದ್ರೆ ಅವ್ರನ್ನ ಈ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಅದನ್ನ ಬಿಟ್ಟು ಅವ್ರನ್ನ, ಯಾಕಂದ್ರೆ ಈಗಾಗಲೇ ಅವರು ಎಲ್ಲಾ ರೀತಿ ಹಿಂದೂ ವಿರೋಧವಾಗಿ ಕೃತ್ಯಗಳಲ್ಲಿ ಸಾಕಷ್ಟು ಭಾಗಿಯಾಗಿದ್ದಾರೆ. ಅವ್ರನ್ನ ಬಂಧಿಸಿ ಗಡಿಪಾರು ಮಾಡಿಲ್ಲ ಅಂದ್ರೆ ಎರಡು ದಿವಸಗಳ ಕಾಲಾವಕಾಶ ನಿಮಗೆ ನಾವು ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಕೋಲಾರ ಜಿಲ್ಲೆ ಸ್ಟೇಟ್ ಅಲ್ಲಿ ಕೂಡ ಈ ಬಂದ್ಗೆ ನಾವು ಕಾಲ್ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಆಗುವಂತ ಒಂದು ಏನು ಕಾರಣಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆ ಅಂತ ಹೇಳ್ತಾರೆ. ಯಾಕಂದ್ರೆ ಮೊನ್ನೆ ನಡೆದಂತ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಮ್ಮ ವಿರೋಧಿಗಳ ಜೊತೆ ಕೈ ಜೋಡಿಸಿ ಅವರು ನಮ್ಮ ವಿರುದ್ಧವಾದಂತ ಷಡ್ಯಂತ್ರ ಮಾಡಿದ್ರು. ನಿಮ್ಮ ಪೊಲೀಸ್ ಇಲಾಖೆ ಅದನ್ನ ಕೆಡುತು ಷಡ್ಯಂತ್ರನ ಅವರೆಲ್ಲ ನಿಗ್ರಹಿಸುವ ಮುಖಾಂತರ. ಈ ಕೂಡಲೇ ಏನಪ್ಪಾ ಒಂದಷ್ಟು ಜನ ಬಂದಿದ್ದಾರೆ, ಯಾರು ಪೇಡ್ ಅಲ್ಲಿ ಬಂದಿರಲ್ಲ, ಪಕ್ಕಾ ಉಗ್ರ ಹಿಂದೂವಾದಿಗಳು ಇಲ್ಲಿ ಬಂದಿರೋದು, ಯಾರ ಪ್ರೇರಣೆಯಿಂದ ಬಂದಿಲ್ಲ. ನಮಗೆ ಆರಾಧ್ಯ ಪುರುಷ ಗೀತೆಯ ಸಾರ ಶ್ರೀ ಭಗವಾನ್ ಶ್ರೀ ಕೃಷ್ಣ, ದಯವಿಟ್ಟು ಇದನ್ನ ಮನ್ಗಂಡ್ಬೇಕು. ಈ ಕೂಡಲೇ ಅವ್ರು ಆರಾಮಾಗಿ ಓಡಾಡ್ತಾ ಇದ್ದಾರೆ ಕೋಲಾರದಲ್ಲಿ. ಮೂರ್ ದಿವಸ ನಾಲ್ಕು ದಿವಸ ಆಗಿದೆ, ಎದೆ ಎತ್ಕೊಂಡು ಕಾಲರ್ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ನೀವು ಏನು ಏನು ಕ್ಷುಲ್ಲಕ ಕಾರಣ ಅಂತ ಏನು ಪಡೆದೆ ಈ ಕೂಡಲೇ ಅವನ್ನ ಬಂಧಿಸಿಲ್ಲ ಅಂದ್ರೆ ಆಗ ಅನಾಹುತಕ್ಕೆ ನೇರ ಜಿಲ್ಲಾಡಳಿತ ಅಂತ ಹೇಳಿ ಎಲ್ಲರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಕೂಡಲೇ ಮೇಡಮ್ ಅವರು ಅದಕ್ಕೆ ಸೂಕ್ತ ಕ್ರಮ ಜರುಗಿಸ್ತಾರೆ ಅಂತ ನಾನು ಭಾವಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದಿರುವಂತ ಸಂಘಟನೆಗಳು ಯಾವುದೇ ಒಂದು ಆ ಸಂಘಟನೆ ಅಲ್ಲ, ಸಾಕಷ್ಟು ನೂರಾರು ಸಂಘಟನೆಗಳು, ನೂರಾರು ಜಾತಿ ಮುಖಂಡರುಗಳು.
ಬಂದು ಕೋಲಾರ ಬಂದು ಹಿನ್ನೆಲೆಯಲ್ಲಿ ಈ ಚಂದ್ರಮೌಳಿ ಮತ್ತು ಇತರರು ಏನು ಮಾಡ್ತಾರೆ, ಡಿ ಡಿ ಪಿ ಕಚೇರಿಗೆ ಏಕಾಏಕಿ ನುಗ್ಗಿ ಸೊ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಾವಚಿತ್ರ ಹಾಕಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಸೊ ಅದೇ ಹಿನ್ನೆಲೆಯಲ್ಲಿ ಈ ಕೃಷ್ಣ ಪರಮಾತ್ಮನ ಒಂದು ಫೋಟೋ ಭಾವಚಿತ್ರನ ಅರ್ಧ ಹಾಕ್ಬಿಟ್ಟು ಈ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಾವಚಿತ್ರ ಆಗ್ಬೇಕಾಗಿತ್ತು, ತಾವು ಹಾಕಿಲ್ಲ ಅಂತ ಹೇಳಿ ಅದನ್ನ ಏಕಾಏಕಿ ಅರ್ಧ ಹಾಕಿ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಆ ಭಾವಚಿತ್ರನ ಕಾಲಲ್ಲಿ ಹಾಕಿ ತುಳಿತಾರೆ. ಸೊ ಈ ವಿಚಾರವಾಗಿ ನಮಗೆ ಎಲ್ಲ ತಡವಾಗಿ ಮಾಹಿತಿ ಬಂತು. ಸೊ ತಡವಾಗಿ ಮಾಹಿತಿ ಬಂದಿರೋದ್ರಿಂದ ತಾವು ಈ ದಿನ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಹಿಂದೂ ಧರ್ಮದಲ್ಲಿ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗಳು ಯಾರ್ಯಾರಿಗೆ ಇದನ್ನೆಲ್ಲ ಮಾಹಿತಿ ಹೋಗಿದೆ ಎಲ್ಲರೂ ಬಂದು, ಸೊ ಈಗಾಗಲೇ ತಾವು ಎಸ್ ಪಿ ಆಫೀಸ್ಗೆ ನಾವು ಹೋಗಿ ಎಲ್ಲರೂ ಎಲ್ಲ ಸಂಘಟನೆಗಳಿಂದ ತಾವು ಈಗಾಗಲೇ ನಾವು ದೂರು ಕೊಟ್ಟಿದ್ದೀವಿ. ಸೊ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಸೊ ಅದು ಭಾವಚಿ ಅವ್ರು ಏನು ಮಾಡಿದ್ದಾರೆ ಅದು already C C T V footage ಇದೆ, ನಾವು ಪೆನ್ ಡ್ರೈವ್ ಕೂಡ ಕೊಟ್ಟಿದ್ದೀವಿ. ಸೊ ಅದ್ರ ಮೇಲೆ ಅವರು ಕಠಿಣ ಕ್ರಮ ಕೈಗೊಂಡು ಅವ್ರಿಗೆ ಸೀರಿಯಸ್ ಆಗಿ ಅವರು ಇಂಪ್ರಿಸನ್ಮೆಂಟ್ ಆಗುವಂಗೆ ಅವ್ರು ಮಾಡ್ಕೊಡ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಈಗ ಆ ತದನಂತರ ನಾವೀಗ ಆಲ್ರೆಡಿ ಡಿ ಸಿ ಕಚೇರಿಗೂ ಬಂದು ನಮ್ಮ ಸಂಘಟನೆಗಳಿಂದ ನಾವು ಆಲ್ರೆಡಿ ಅಥವಾ ದೂರ ಅವರು ಗಮನಕ್ಕೆ ತಂದಿದ್ದೀವಿ, ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಈ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಆಗಬಾರ್ದು. ಮತ್ತು ಇದೇನು ಚಂದ್ರಮೌಳಿ ಮಾಡಿದ್ದಾರೆ ಆ ವ್ಯಕ್ತಿ ನಾವು ಖಂಡಿಸ್ತಾ ಎಫ್ ಐ ಆರ್ ಬಂದು ಈಗ ಸದ್ಯಕ್ಕೆ ನಮಗೆ ಮಾಹಿತಿ ಬಂದಿರೋದು ರಿಜಿಸ್ಟರ್ ಆಗಿದೆ ಅಂತ, ಯಾರ್ಯಾರ ಮೇಲೆ ರಿಜಿಸ್ಟರ್ ಆಗಿದೆ ಅಂತ ಇಲ್ಲ. C R two bar twenty five ಅಂತ ಈ ರೀತಿ ಅದೇ ಡಿ ಡಿ ಪಿ ಕಚೇರಿ ಏಕಾಏಕಿ ನುಗ್ಗಿ ತಾವು ಈ ರೀತಿ ಅವಶ್ಯಗಳು ನಿಲ್ಲಿಸಿ ಪಬ್ಲಿಕ್ ಆಫೀಸಲ್ಲಿ ದೌರ್ಜನ್ಯ ನಡೆಸಿ ಈ ಭಾವಚಿತ್ರನ ಅರ್ಧ ಹಾಕಿ ಸೊ ಧಾರ್ಮಿಕ ಧಕ್ಕೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಬಂತು. ಸೊ ಈಗ ಡಿ ಡಿ ಪಿ ಅವರು ಮಾತ್ರ ದೂರು ಕೊಟ್ಟಿದ್ದಾರೆ. ಈಗ ನಾವು ಸುಮಾರು ಸಂಘಟನೆಗಳಿಂದ ಪ್ರತಿಯೊಬ್ಬರು ಶ್ರೀರಾಮ್ ಸೇನೆ ಆಗಲಿ, ಬಜರಂಗದಳಾಗಲಿ, ಸೊ ಅತಿ ಹಿಂದುಳಿದ ವರ್ಗದವರಾಗಲಿ, ಹಿಂದುಳಿದ ವರ್ಗದ ಕಮಿಟಿ ಆಗಲಿ, ಎಲ್ಲ ಅಧ್ಯಕ್ಷರು ಬಂದಿದ್ದರು. ಸಾಕಷ್ಟು ಜನ ಬಂದು ಅವ್ರದ್ದೇ ಆದ ಒಂದು ಲೆಟರ್ಸಲ್ಲಿ ಸಪ್ರೇಟಾಗಿ ಕಂಪ್ಲೇಂಟ್ಸ್ ಕೊಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡು.